ದುಮಕ್ ದುಮಕ್.
ಇಲ್ಲ ಅದು.
ಸತ್ತು ಹೋಗ್ಯದ ಅದಲ್ಲ ಅದಲ್ಲ ಅದಲ್ಲ.
ಇಲ್ಲ, ಹಾಂ, ಅವನಿಗೆ ಹೊಡಿಬೇಕಪ್ಪ ಅದು.
ನಂಗೆ ತೇಳ ಏರಲ್ಲ ಹೊಡ್ತದ.
ಏರಲ್ಲ, ಒಂದ್ಸಲ ನೋಡಿ ಹೊಡ್ಸ್ಕೊ.
ಹೊಡ್ಸೋ ರಂಡಿ ಮಗನೇ.
ಹಾಂ, ಹೊಡ್ಸಲೆ.
ಹೊಡ್ಸು.
ಅಯ್, ಇದು ಹೊಡಿ ಅಂದ್ರೆ ಹೆಂಗೆ ಹೊಡಿತದು? ಅಯ್ ಹೊಡಿ.
ಕರೆ ಏರಲ್ಲ ನನಗೆ.
ಹಂಗಂತೆ.
ಏ ಸಂಕಷ್ಟ ಇಲ್ಲ ಏನಿದು?
ಇಲ್ಲ, ಸೆಂಟ್ರ್ ಸ್ಟ್ಯಾಂಡ್ ಇಲ್ಲ. ಅದು ನನಗೆ ಹೊಡಿತಂದ್ರ ತಡಿನಾ. I I I I ಚಿತ್ರ ಬಿಲ್ಲಿ ಅದಿದು ಅಪ್ಪ. ಇದು ಈ ಇದ್ರ ಒಂದು ಯಾವ್ದನ ಒಂದು ಡಬ್ಬಿ ಅದ. ಯವ್ವ, ಕೊಂಡೆ ಹೆಂಗೆ ಎತ್ತತ್ತ ನೋಡಿ ಅಪ್ಪ ಅದು. ನನಗೆ ಹೊಡಿಬೇಕಪ್ಪ ಅದು, ನನಗೆ ಮಜಾ ಮಜಾ. ಯವ್ವ ಯವ್ವ ಯವ್ವ. ಏ ಬಾಲ ಆಟೆ ಕಟ್ ಮಾಡಮ ಅದರ್ದು. ಯವ್ವ, ಇವ ಏನು ಮಸ್ತ್ ಹೊಡಿತ. ಇವು ಕೊಂಡಿ ಎಟ್ ಕಡಿ ಆತದ.
ಈ ಕಡೆ ಹಾಕಲ್ಲ, ಈ ಕಡೆ ಹಾಕಲ್ಲ.
ಹ್ಞೂ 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 ಕಲ್ಲಿರ್ತಾವ ವಿಷ. ಏನು ಗುರಿಟ್ಟು ಹೊಡಿತಪ್ಪ. ಹ್ಞೂ ಇವತ್ತು ಎರಡು ತೇಳು ಹೊಡೆದ್ವಿ, ಒಂದು ದೊಡ್ಡ ತೇಳು, ಒಂದು ಸಣ್ಣ ತೇಳು.
ತೆಳು ಕೊಂದ ಪಾಪಿ ಅಂತ ಹಾಕು. ಈ ರಂಡಿ ಮಗನೇ ನೀವ.
ಅರ್ಶಿಣ. ಹ್ಞೂ.